ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮದೀವಿ ರೀ. ನಮ್ಮ ಫ್ಯಾಮ್ಲಿ ಕೂಡ ಆರಾಮಾಗೈತಿ. ನೀವು ಹೆಂಗದಿರಿ ಅನ್ನೋದನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ಈ ಹೊಸ ವರ್ಷದಾಗ ಮೊದಲನೇ ಹಬ್ಬ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬ ಇವತ್ತೇನೈತಿಲ್ಲ ರವಿವಾರ, ಮತ್ತು ಇವತ್ತು ಭೋಗಿ ರೀ, ಮತ್ತು ನಾಳೆ ಸಂಕ್ರಮಣ. ಇದೇ ಸಂದರ್ಭದಾಗ ನಿಮಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ಮತ್ತು ನಿಮ್ಮ ಬಾಳಲ್ಲಿ ಬೆಳಕನ್ನು ಚೆಲ್ಲಿ ಚೆಲ್ಲಿ ಅಂತ ನಾ ಕೇಳ್ಕೊತೀನಿ ರೀ ಆ ದೇವರಲ್ಲಿ. ಮತ್ತು ಇವತ್ತು ನಮ್ಮ ಮನೆಯಾಗ ಏನೈತಿಲ್ಲ ರೀ, ಭೋಗಿಗೆ ಏನು ಬೇಕಾಗಿರ್ತೈತಿ ಅದನ್ನೆಲ್ಲ ಕಾಯಿಪಲ್ಯಗಳನ್ನ ಮಾಡತ್ತಾರ ಮತ್ತು ರೊಟ್ಟಿ ಮಾಡಾಕತ್ತಾರೆ ರೀ. ನಾಲ್ಕೈದು ಥರದ ರೊಟ್ಟಿ ಮಾಡಬೇಕು ಮತ್ತು ನಾಲ್ಕೈದು ಥರ ಕಾಯಿಪಲ್ಯನ ಕೂಡಿಸಿ ಪಲ್ಯ ಮಾಡ್ಬೇಕಾಗ್ತೈತೆ ರೀ. ಪಲ್ಯ ಮಾಡಾಕತ್ತಾರು. ಮತ್ತು ನಿನ್ನೆ ಒಂದು ಸ್ವಲ್ಪ ಏನೈತಿ ಹೊಲದಾಗ ಇದು ಮಾಡಿದ್ದೀವಿ ರೀ. ಏನಪ್ಪ ಅಂದ್ರೆ ತೊಗರಿನ ಕೋದಿದ್ದೀವಿ, ತೊಗರಿನ ಗೊಳೆ ಮಾಡಿದ್ದೀವಿ ರೀ. ಮತ್ತು ಇವತ್ತು ಮುಂಜಾನೆ ಕೂಡ ಒಂದು ಹೋಗಿ ಇನ್ನೊಂದು ಸ್ವಲ್ಪ ಉಳಿತು, ಅದನ್ನು ಕೂಡ ತೊಗರಿನ ಗೊಳೆ ಮಾಡಿ ಇಟ್ಟು ಬಂದೀವಿ. ಇನ್ನಂತರ ನಾಳೆ ನಾಡ್ದು 2 ದಿನದಾಗ ರಾಶಿ ಮಾಡ್ಬೇಕು ರೀ ಅದನ್ನು. ಅದಕ್ಕಾಗಿ ಅದನ್ನು ಜಲ್ದಿ ಮುಗಿಸ್ಕೊಂಡು ಜಲ್ದಿ ಮನೆಗೆ ಬಂದೀವಿ ರೀ. ಮನೆಗೆ ಬಂದ ಕಾಯಿಪಲ್ಯಗಳನ್ನು ಹೆರ್ಚಿ ಅಂತ ಪಲ್ಯವನ್ನು ರೆಡಿ ಮಾಡಾಕ ಆಕಿ ಕಣ್ಣಿಗೆ ಒಂದು ಸ್ವಲ್ಪ ನಿನ್ನೆ ಏನೈತ್ರಲ್ಲ ತೊಗರಿ ಗೋಳೆ ಮಾಡಾಗ ತೊಗರಿ ಕಟ್ಟಿಗೆನ ಕಣ್ಣಿಗೆ ಬಡಿತಾರೆ. ಕಣ್ಣಿಗೆ ಬಡಿತು ಒಂದು ಸ್ವಲ್ಪ. ಕಣ್ಣಿಗೆ ಅಂದ್ರೆ ಕಣ್ಣಿಗೆಲ್ಲ, ಕಣ್ಣಿನ ಮೇಲೆ ಇರ್ತಕ್ಕಂಥ ರೆಪ್ಪಿಗೆ ಒಂದು ಸ್ವಲ್ಪ ಚುಚ್ಚಿತ್ತು. ಆಕಸ್ಮಿಕ ಕಣ್ಣಿನೊಳಗೆ ಚುಚ್ಚಿದ್ರೆ ಕಣ್ಣಿಗೆ ಏನಾದರೂ ಪ್ರಾಬ್ಲಮ್ ಆಗ್ತಿತ್ತು. ಅದೇನೋ ದೇವ್ರ ದಯ, ಕಣ್ಣಿಗೆ ಚುಚ್ಚಿಲ್ಲ, ಕಣ್ಣಿನ ರೆಪ್ಪಿಗೆ ಚುಚ್ಚೈತಿ. ಅದು ಕೂಡ ದೇವ್ರು ನಮ್ಮ ಕಡೆ ಅದಾನಂತ ಅಂದ್ಕೋಬೋದು. ನೋಡಿರಿ, ತೊಗರಿನ ಗೊಳೆ ಮಾಡಾಕತ್ತೀವಿ ನಾವೆಲ್ಲರೂ ಕೂಡಿ. ಹೊತ್ತು ಮುನಿಗೈತ್ರಿ ಈಗ. ಇನ್ನೊಂದು ಸ್ವಲ್ಪ ಉಳ್ದೈತಿ ತೊಗರಿ ಗೊಳೆ ಮಾಡೋದು, ಅದು ನಾಳೆ ಮುಂಜಾನೆ ಮಾಡ್ತೀವಿ ರೀ. ಮ್ಯಾಲೆ ಹೋದ್ಬಿಡ ಹಂಗೆ ಗಂಟೆ. ನೋಡ್ರಿ, ಇವತ್ತು ತೊಗರಿ ಗೊಳೆ ಮಾಡೀವ್ರಿ ಅಷ್ಟ. ಇನ್ನೊಂದು ಸ್ವಲ್ಪ ಐತ್ರಿ, ನಾಳೆ ಮುಂಜಾನೆ ಮಾಡ್ತೀವಿ. ಯಾಕಂದ್ರೆ ಕತ್ಲಾಗೈತಿ ಈಗ. ಎಲ್ಲಾರು ತೊಗೊಂಬರತ್ತಾರ ನೋಡ್ರಿ. ನೋಡ್ರಿ, ಎಲ್ಲರೂ ಎಷ್ಟು ಕಾಳು ತರತ್ತಾರ, ಎಷ್ಟು ಎಷ್ಟು ತರತ್ತಾರ ನೋಡ್ರಿ, ಎಷ್ಟು ಐತೆ. ಪೃಥ್ವಿರಾಜ್ ನೋಡ್ರಿ ಹೆಂಗೆ ತೊಗೊಂಬರತ್ತಾರ. ಅವನಕ್ಕಿಂತ ವಜ್ಜೆ ಐತೆ. ಇನ್ನ ಎಷ್ಟೈತೆ? ಅರ್ಧಕ್ಕಿಂತ ಹೆಚ್ಚು ಹಾಕಿರ್ಬೇಕು ನಾದ.
ಮುಂಜಾನೆ.
ಹಿಡಿ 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 ತಂದ ಬ್ಯಾಡ ಮೇಡ, ನನ್ನ ಸೈಕಲ್ ಕೆಡೋದ್ರ ಕೆಡೋದ್ರ ನಾ ಯಾಕೆ ಬ್ಯಾಡ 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 ಅಂತ ಬ್ಯಾಡ ಬೇಡ ಅನ್ನಮ್ಮ, ಬ್ಯಾಡ ಬ್ಯಾಡ ಬೇಡ ನಮ್ಮ ಸೈಕಲ್ ಬಿಡ್ಲಿಲ್ಲ ಅವ ಬಿಡಾನದ್ಲ ನಿನ್ ಮ್ಯಾಗ ಹತ್ನಿ ಅಂತಂದು ಎಲ್ಲರೂ ಕೆಡಿದ್ರೆ ನೀ ಹೇಳಿ ಅದು ಸೈಕಲ್ ಮನೆಗೆ ಹೋಯ್ತು ಅಂತಂದ. ಅಣ್ಣ ಹೋಗಿ ಕೇಳಿ.
ಇದನ್ನ ತಗೊಂಡ್ ಬರತ್ರಿ ನೋಡ್ರಿ. ನಮ್ಮ ಯಜಮಾನ್ರು ಸಂತಿ ಹೋಗ್ಯಾರ್ರಿ ಇವತ್ತ. ಸಾವಳಿಗಿ ಸಂತ್ರಿ. ಏನೇನ್ ತಂದಾರ ನೋಡೋಣ್ರಿ ಅಂತ ಏನ್ರ ತೊಗೊಂಬ. ಏನೇನ್ ತಂದಾರ ನೋಡೋಣ್ರಿ. ಸಂತಿಗೆ ಹೋಗಿ ಬಂದಾರು. ನೋಡ್ರಿ, ಕೊತ್ತಂಬರಿ ತಂದಾರು ಎರಡು ಸೂಡ. ನೋಡ್ರಿ, ಸಂಕ್ರಾಂತಿ ಹಬ್ಬಕ್ಕ ಕುಶರಾಳ ಅಂತೀವಿ ನಾವೀಗ, ಅಂದ್ರೆ ಎಳ್ಳು ಬೆಳ್ಳ, ಎಳ್ಳು ಬೆಳ್ಳ ತಂದಾರ್ರಿ. ಸುರುಂಗ. ನೋಡ್ರಿ, ಅರ್ಶಿನ ಪುಡಿ ತಂದಾರು ಸಂತ್ಯಾಗ. ಅಂದ್ರ ಸಂತ್ಯಾಗ ಮನೆಯಲ್ಲಿ ತಯಾರು ಮಾಡಿದ್ರ ಅರ್ಶಿನ ಪುಡಿ. ನೋಡ್ರಿ ಎಷ್ಟು ತಂದಾರು. ಇದು ಮುಕ್ನಿ ಬ್ಯಾಳಿ ಮಳಿಕ್ರಿ, ಮಳಿಕಿ ತೊಗೊಂಬಂದಾರ್ರಿ. ಆಮೇಲೆ ಅವ್ರಿಕಾಯಿ. ನಾಳೆ ಇವೆಲ್ಲ ಯಾಕೆ ಬೇಕಂದ್ರ ನಾಳೆಗೆ ಸಂಕ್ರಾಂತಿದ ಅಂದ್ರ ಇವು ಐದು ಥರ ಹಾಕಿ ಮಾಡೋದೈತ್ರಿ ನಾಳೆಗೆ. ಈಗ ಇವೆಲ್ಲಾನು ಹತ್ತಾರ ನಾಳೆ ಒಟ್ಟು ಹಾಕಿ ಒಣಗಿ ಮಾಡ್ಬೇಕ್ರಿ ನಾಳೆಗೆ, ಅಂದ್ರ ಪಲ್ಯ ಮಾಡ್ಬೇಕ್ರಿ. ಗಜ್ರಿಕಾಯಿ 1 ಕಿಲೋ ತಂದಿರನ್ರಿ?
ಹ್ಞೂ. ಎಲ್ಲೈತಿತ್ತು?
ಖಾಲಿ ರೀ ಇಲ್ಲಿ ತಲಿ.
ಎಲ್ಲಿ ಭಾಳ ಹೊಡೆದತ್ರಿ ತಲಿ. ಬಿಸಿ ರಗತ್ ಬರ್ಲಾ.
ನೋಡ್ರಿ. ಎಷ್ಟು
ಭಾಳ
ಇಲ್ಲೊಟ್ಟ ಮತ್ತೆ ಇಲ್ಲೊಟ್ಟ ಮುಂದೆ ಹೊಡೋದು.
ಹಿಂದೆ ಹೋತೈತೆ ಮತ್ತ.
ಹಾಂ, ಅಲ್ಲೇ.
ಅಲ್ಲಿ ಹೊಡ್ತೆ.
ಅಲ್ಲಿ ಹೊಟ್ಟ.
ಪಟ್ಟೆ ಕರ್ಸ್ಕೊಂಡ್ಬರೋ ರಗತ್ ಹೆಂಗ್ ನಾರಿ.
ರಗತ್ ಪಸಿಲಾತೈತೆ ಸಣ್ಣ.
ರಾತ್ರಿ ಹಸು ಇದು.
ಆ ಕೂದಲ ಕಟ್ ಮಾಡ್ಬೇಕಲ್ವ?
ಏ ಮಾಡ್ಯಾನ ಅವಲೆ ಮಾಡ್ಯಾ ಮಲ ಮುಚ್ಚ.
ಏನ ಮಾಡ್ಬೇಕು ಅವನು ಕೂದಲ್ನಾಗಿಲ್ಲಕರ. ಹಾಕಿವ್ರಿ.
ಇನ್ನೂ ಕುದಿಬೇಕ್ರಿ. ಈ ಕಡೆ ಎಲ್ಲ ಪಲ್ಯ ಮಾಡತ್ತಾರ, ಈ ಕಡೆ ರೊಟ್ಟಿ ಮಾಡತ್ತಾರ ನೋಡ್ರಿ. ಸಜ್ಜಿ ರೊಟ್ಟಿ ರೀ, ಸಜ್ಜಿ ಹಿಟ್ಟನ್ನು ತೊಗೊಂಡಾರ ಸಜ್ಜಿ ರೊಟ್ಟಿ ಮಾಡಕ್ಕೆ. ಸಜ್ಜಿ ರೊಟ್ಟಿ ಮತ್ತು ಎಷ್ಟು ಥರ ರೊಟ್ಟಿ ಮಾಡ್ತಾರ?
ಸಜ್ಜಿ ರೊಟ್ಟಿ ಅಟ್ ಮಾಡ್ತಾರ್ರಿ. ಐದ್ ಥರ ಪಲ್ಯ ಅದು ಎಲ್ಲ ಹಾಕಿ.
ಸಜ್ಜಿ ರೊಟ್ಟಿ ಒಳಗೆ ಏನೇನು ಹಾಕಿ ಮಾಡೋದು?
ಸಜ್ಜಿ ರೊಟ್ಟಿ ಒಳಗ ಈಗ ಅರ್ಶಿನ ಪುಡಿ, ಎಳ್ಳ, ಎಳ್ಳು ತೊಗೊಂಡಿ ನೋಡ್ರಿ. ಹಸು ಮಾಡಾಕ ಎಳ್ಳು ತೊಗೊಂಡ್ ಹಸು ಹಸು ಮಾಡ್ಲತ್ತಾರು. ಮೀಟ್ ಬಾತ ಮೀಟ್.
ಇನ್ನೂ ಸ್ವಲ್ಪ ಹಾಕ.
ಸಾಕ್ರಿ.
ಹಾಕನ.
ಭಾಳ ಆಕತಿ.
ಚಲೋ ಐತೆ ಅದೇ ಅರ್ಶಿನ ಪುಡಿ.
ಕೊಂಡ್ರ ಐತದ, ಒಳಗೆ ಐತದ.
ಅದನ್ನ ಹಾಕಬೇಕಲ್ಲ. ಏನೇನು ಹಾಕಿದ ಅದ್ರಾಗ ಹಿಟ್ಟಿನ್ಯಾಗ?
ಉಪ್ಪ, ಅರ್ಶಿನ ಪುಡಿ ಹಾಕೇನ್ರಿ. ಈಗ ನೀರು ಕಾಯ್ಲಾಕಿಟ್ಟನು. ಸ್ವಲ್ಪ ಜಿಗಿ ಹಿಟ್ಟ ಜಿಗಿ ಇರ್ಲಿಕ್ಕನು. ಹಸನ ಅದ ಸುರ್ತ ಹುಳ ಅದಾವು.
ನೋಡ್ರಿ, ನಮ್ಮ ಎಮ್ಮು ಅದಾವ್ರಿ. ಎಮ್ಮು ಎಮ್ಮು ನೋಡ್ರಿ ಹೆಂಗದಾವ್ರಿ. ಉಚ್ಚಿ ಪತೆ ಮ್ಯಾಲ್ ಮಾಡಪ್ಪು, ಮ್ಯಾಲ್ ಮಾಡು. ಹಾಂ, ಹಂಗೆ ನೋಡ್ರಿ, ಇಡುವೆ ಐತೆ ನೋಡಿದ ನೋಡ್ಬು. ಹಾಂ, ಆಪ್ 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 ನೋಡು ಕಡೆ. ಅವ್ವ ಹೂವು ನೋಡ್ರಿ <laughs> ನೋಡ್ರಿ ನೋಡ್ರಿ, ಇದ್ದ ಪೆರುಗಳ ರೀ. ಇಲ್ಲಿ ನಾವ ಹ್ಯಾಪಿ ಹಸ್ಕಿ ನಮ್ಮ ಮಾಮದ ಮುಖತಾರಿ ನೋಡ್ರಿ. ನಮ್ಮ ಪೆರುಗದಾಗ ಐತಿ ನೋಡ್ರಿ. ನೋಡ್ರಿ, ನಮ್ಮ ರಾಕಿ ಅಲ್ಲಿ ಬಿದ್ದ ನೋಡ್ರಿ, ಅಲ್ಲಿ ಬಿದ್ದ ನೋಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಆಕಿ ನೋಡ್ರಿ ನೋಡ್ರಿ ನೋಡ್ರಿ. ನಮ್ಮ ಹೆಂಗಡ ರೀ, ಎಷ್ಟ್ ಚಂದದ. ನಾವು ದೇವ್ರ ಗುಡಿ ಕಡೆ ಹಾಕೊಂಡು ನೋಡ್ರಿ. ನಾ ಐತತ್ರಿ ನಮ್ಮ ಮಾಮ ರೀ. ಎಮ್ಮೆ ಅಲ್ಲಿ
ಏ ನೀನ್ ಅವನ
ನೋಡ್ರಿ ಅವ್ರ ಹಾಕ್ಯಾರಿ ರೀ, ಬರ್ತಾರ್ರಿ
ಚಾಲು ಮಾಡ್ಕೊಂಡ್ ಬರ್ಬೇಡ ಮತ್ ನೀ. ಮೊದ್ಲ ಮೈ ಬಿಸಿ.
ನಮ್ಮವ್ರಿ. ನಮ್ಮ ಇದು ಕರ ಇದೈತ್ರಿ. ನೋಡ್ರಿ ನೋಡ್ರಿ ಹೆಂಗದ ನಮ್ಮ ಎಲ್ಲಾರು ಸಿಟ್ಟು ಮಾಡ್ಕೊಂಡಾರಿ ಮನ್ಯಾಗ ರೀ. ಏನು ಇದೈತಂದ್ರ ಭಾಳ ಖುಷಿ ಆಕೈತ್ರಿ. ನೋಡ್ರಿ ಹೆಂಗದ ನಾವ ನಮ್ರಿ. ನಮ್ಮ ರಾಕ್ಯಾ ಬರೀ ಅರ್ಬಿ ಮ್ಯಾಲ ಕುಂಡಿರ್ತಾನ ನೋಡ್ರಿ. ಅವ್ನ್ಗ ಹೇಳಿದ್ರ ನಿಂತೈತ್ರಿ. ನೋಡ್ರಿ ಹೆಂಗ್ ಮಾಡ್ತಾನ್ರಿ ಬರೇ ಬರೇ. ನೋಡ್ರಿ ನೋಡ್ರಿ.
ಇದು ಎಳ್ಳು ಹಾಕಿ ರೊಟ್ಟಿ ಮಾಡಕ
ಮತ್ತು ನೀನು ಈಗ ಹಂಗೆ ಮಾಡ್ತಾ ಇದೀಯಾ? ಹೇಳಿ ಹೆಚ್ಚಿಲ್ಲ.
ಹಚ್ಚಿನ್ಲ.
ಇನ್ನ ನಾ ತಿಂದಿಲ್ಲ ನೋಡ್ರಿ. ನಾವು ಸಜ್ಜಿ ರೊಟ್ಟಿ ಅಂತ ತಿಂದಿದ್ದಿಲ್ರಿ.
ಬಾ ಸೂಪ ಸಿಗುತ್ತೆ ಬಾ ಹಸಿದ ಹಿಜ ತಕೋಕ ಹಸಿರು ಸೂಪ.
ಇವತ್ತ ಮಾಡ್ಲತ್ತಾರ ನಮ್ಮ ಮಮ್ಮಿ ಸಜ್ಜಿ ರೊಟ್ಟಿ ರೀ.
ಓ ಜರ ಹೇಳು ರೊಟ್ಟಿ.
ಇವತ್ತ ರವಿವಾರ ಅಲ್ರಿ, ನಮ್ಮ ತಾತ ಸುಟ್ಟಿ ಇರ್ತ್ರಿ, ನಮ್ಮ ಸಮ್ಮರ ಸುಟ್ಟಿ ರೀ. ಅದಕ್ಕೆ ರೀ ಸಂಕ್ರಾಂತಿ ಅಲ್ರಿ, ನಾ ರೀ ಅದಕ್ಕೆ ಸುಟ್ಟಿ ಕೊಡ್ತಾರ್ರಿ.
ಯಾಕೆ ಸಾಲ ಸುಟಿ ಐತಿ ನಾಳೆ?
ಸಂಕ್ರಾಂತಿ ಐತ್ರಿ.
ಸಂಕ್ರಾಂತಿ ಸುಟಿ ಕೊಟ್ಟಾರ?
ನೋಡಿ ಚಲೋ ರೊಟ್ಟಿ ಬಡಿಬೇಕ್ರಿ. ಹರಿತಂದ್ರ ಅದ ಇದನ್ನ ಆಕತ್ರಿ. ಹರಿತಂದ್ರ ರೊಟ್ಟಿ ಚಲೋ ತಂದ್ಕೊಂಡ್ರ ಅಲ್ರಿ. ಅವ್ರವ್ರ ಕರ್ತಾರಲ್ಲೇ ತಗೊಂಡ್ ಮಾಡ್ತಾರ್ರಿ ರೊಟ್ಟಿ, ನಾವ ಕೈಲೇ ಮಾಡ್ತೀವ್ರಿ.
ಖಾಲಿ ಬರ್ತಾನೆ.
ನೋಡಿ ಈ ತರ ಟಕ್ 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 ಬಡಿಬೇಕ್ರಿ. ಅಲ್ಲೊಂದ್ ರೊಟ್ಟಿ ಕೈಲಾಕಿಟ್ಟಾರ್ರಿ. ಅಚ್ಚ ಕಡೆ ಅದ ಒತ್ತೈತತ್ ನಮ್ಮ ಮಮ್ಮಿ ನಾಯಿಗಿಟ್ಟಾರ್ರಿ.
ಏ ಏ ಏನು ಮಾತಾಡ್ತಾನೆ ಕಾಲು ಇದಕ್ಕೆ ಬಲಿ ಹಚ್ಚಿ ನಾವು ರೊಟ್ಟಿ.
ಹಂಗ ಹಚ್ಚದ.
ಹಾ ಮತ್ತ ಏನೊಂದು ಮಾತಾಡ್ತಾರ.
ಏನ್ರಿ ಅದ ಒಲಿಗೆ ಹಚ್ಚಾರ್ರಿ. ಬೈತಾ ನೋಡ್ರಿ ಶ್ರಮದ ಅಂತ ಹೇಳ್ರಿ. ಹಂಗದ ಆಕಿ.
ಚಂದ ಇದೊಂದವ್ರಿ ನೋಡಿ, ಅದೇ ಬಂದು ತೋರಿಸ್ತಾನ ನೋಡಿ. ನೋಡಿ ಹೆಂಗದಾರಿ ಅದು ತಿತ್ತಾರೆ ಬರುದ್ರಿ. ನಾವು ತಿತ್ತಿರ್ಲೆ ಮನೆ.
ಇದು ಹೋಗಿರೋದು ಹೊರಗೆ ಹೋಗಿ ಆಸ್ರಿ ಅದನ್ನ ಕಟ್ಟಿ ಕೊಡ್ರ.
ದೀದಿ ನೋಡ್ರಿ, ನಾವು ದೀದಿ ಎಷ್ಟು ಚಂದ ರಂಗೋಲಿ ತೆಗ್ದಾರಿ. ಅಂದು ತೆಗ್ದಿದ್ದಿಲ್ರಿ. ಅದಕ್ಕೆ ಇವತ್ತು ಎಷ್ಟು ಚಂದ ರಂಗೋಲಿ ತೆಗ್ದಾರಿ. ನಮ್ಮ ಮನ್ಯಾಗ ಡಿಸೈನ್ ತೆಗ್ಯಾಲ್ರಿ.
ಹಾಂ.
ಆ JCB ಬತ್ತಂದ್ರೆ ಅದನ್ನು ಮುಚ್ಚಾಕ ಬಂದ್ರೆ ನಾ ಏನು ಮಣ್ಣು ಒತ್ತಿ ಕಡೆ ತಳ್ಳಿ ಬಿಡ, ಅದನ್ನೆಲ್ಲ ಹಚ್ಚಾಕ ಬರ್ತದೆ.
ಯಾವ ಮಣ್ಣು ಹೋತಾವ್ರಿ?
ಇಲ್ಲಿ ನೋಡ್ರಿ.
ನೀನು ಏನು ಕೆಚ್ ಇದು ಮಾಡಿದಿಲ್ಲ ಅದನ್ನು.
ಹಾಂ ರೀ, ಅದನ್ನು ತೆಗ್ಯಾರ್ರಿ ಈಗ.
ಅದನ್ನ ಈ ಕಡೆ ತೆಗೆದು ಈ ಕಡೆ ಟೆಗೈತಿಲ್ಲ, ಟೆಗನ್ಯಾಗ ಒತ್ತಿ ಬಿಟ್ಟು ಸಫಾಯಿ ಮಾಡಿಬಿಡ್ದು. ಅದನ್ನ ನೆಲ ಪ್ಲಾಟ್ ಆಗಿಬಿಡುತ್ತೆ ಚಂದ ಒಂದು.
ಈಗ ಹಚ್ಚಿದ್ದು ತೆಗಿತೀರಿ?
ಹಚ್ಚಿದಿರವಲ್ಲ, ಈಗ ಮತ್ತೆ ಮುಂದೆ ನೋಡಾಕ ಬರ್ತದೆ.
ಈ ಕೊಬ್ಬ ಕಷ್ಟಪಟ್ಟು ದೊಡ್ಡ ಮಾಡಿವ್ರಿ.
ಹಾಂ.
ದೇಶ ಮನೆ ಕಡೆ ಹೋಗ್ಬಿಡ, ದೇಶ ದೊಡ್ಡ ಪ್ಲಾಟ್ ಹಾಕತ್ತ.
ಇಲ್ಲ
ಅದೇನ ಇದನ್ನ ಎಲ್ಲ ದ್ವಾರ ಇರಂಗಿಲ್ಲ ಚಜ್ಜಿನ ಒಂದ್ ಇಟ್ ಇಟ್ ಹೇಳ್ದೈತಿ, ಭಾಳ ದಟ್ಟಕ್ಕೆ ಅಂತ ಪಾಯಿಂಟ್ ಪಡ ಬರ್ತೈತ.
ಯಾ.
ಇಲ್ಲ ರೀ, ನಮ್ಮ ಎಷ್ಟು ಚಂದ ರೊಟ್ಟಿ ಮಾಡ್ಯಾರಿ
ಯಾಯ್ ಭಾಳ
ಹೇಳ್ಬೇಕು.
ನೋಡ್ರಿ.
ಆಕಿ ನಾಳೆ ಬಂದೆ ಅಂತ.
ಹೆಂಗ್ ಚಿಕ್ಕ ಚಿಕ್ಕ ಚಿಕ್ಕಿದ್ದಾವ್ರಿ ನೋಡ್ರಿ.
ಅದಕ್ಕ ದೊಡ್ಡ ಪ್ಲಾಟ್ ಹಾಕತ್ತದ ಅಲ್ಲಿ.
ಈ ಥರ ಮಾಡ್ಬೇಕ್ರಿ.
ಅದು ಇನ್ನ ಯಾವಾಗ ಏನು
ಈಗ ಎರಡು ಯಾರ ರೊಟ್ಟಿ ರೀ, ಸಜ್ಜಿ ರೊಟ್ಟಿ ರೀ. ನೋಡ್ರಿ ಎಷ್ಟು ಚಂದ ಆಗ್ಯಾರಿ. ನಾ ಇರ್ತದೆ
ನಾಲ್ದೇನು ಹೋತ.
ಅಶಿನ ಕಾಡು ಆತೆ ಕತ್ತಲಾಕ ಹೋತೆ.
ಮಾಡ್ಲೆ ನೋಡಿ. ಈಗ ನಮ್ಮ ಅಣ್ಣ ಅರ್ಬಿ ಹಾಕೋ ಆತ ನೋಡಿ.
ಮಾರ.
ನೋಡಿ, ನಾವ್ ಈಗ ಅರ್ಬಿ ಹಾಕ್ತೇನ್ರಿ.
नाही भाकरी तेवढं बनवून दाखवा देवाला, ते का दुसऱ्याला घालून द्यायला काय भाकरी.
ಚಪ್ಪಲ್ ಬಿಡ್ತೀನಿ ಪಕ್ಕ ಚಪ್ಪಲ್ ನೋಡಿ. ಆಕಾಳಿಗೆ ಅವ್ನ್ ಚಪ್ಪಲ್ ಬಿಡ್ತಂತ ನೋಡ್ರಿ. ಕರಿ ಮೂಕ ನೀರೇ ಸಿಗಲ್ಲ, ನೀರ್ ಕುಡಿಯಾಕ್ತೀನ್ರಿ.
ಸಂಕ್ರಾಂತಿಗೆ ಸಾಂಗ್ಲಾಗೆಲ್ಲ ಕರಿ ಇರ್ಬೇಕು ನಾಳೆ.
ನಮ್ಮ ಮಮ್ಮಿ ಕೊಬ್ಬಟ್ನೂರ್ ಜಾತ್ರೆ ಆಗಿ ಎಲ್ಲಾ ನಮಗ ಇದನ್ ತಗೊಂಡಾರ್ರಿ ಬರೀ ಅದು. ಅದಕ್ಕೆ ನಾಳೆ ಫುಲ್ ಎಲ್ಲಾ ಹಾಕೊಂಡ್ ಡ್ಯಾನ್ಸ್ ಮಾಡೋದ್ ನಾವ್ರಿ. ಅರ್ಬಿ ಹಾಕೊಂಡ್ರಿ.
ನಮ್ಗೇನು ತಂದಿಲ್ರಿ.
ಅವ್ರಿಗೇನೋ ತಂದಿಲ್ರಿ. ಅವ್ರಿಗೆ ಟ್ಯಾಕ್ಟರ್ ಬೇಕಂತ, ಟ್ಯಾಕ್ಟರ್ ಡಾಲ್ ಬೇಕಂತ, ಮತ್ ಕಿವ್ಯಾನು ಬೇಕಂತ.
ಬಂದ್ರೆ.
ಹಾಕಪ್ಪ.
ನೀವು ಜಡ್ಜ್ ಇಡೋರ್ತಿಗ್ರೆ ಇದು ಸಾವಿರ ಜಾಸ್ತೈತ್ಲ ಆಗ ತಗೋತಾನ. 8 ರೂಪಾಯಿ, 800 ರೂಪಾಯಿ ಒಳಗ ಬೇಕಂತಲ್ಲ ನಂಗೆ. ಅಣ್ಣ ಬಾಯ್, ನನಗ ಅವಾಗ ತಗೋತ್ನಂದ. ಇವ್ರಿಗೆ ಚಪ್ಪಲ್ ತಂದಿದ್, ಏನೋ ತಂದಿದ್ ನನಗ. ನೋಡ್ರಿ, ಎಷ್ಟು ಚಂದ ಚಪ್ಪಲ್ ತಂದಾರಿ ನೋಡ್ರಿ.
ನಮ್ಮ ನೋಡ್ರಿ.
ಇದ ನನ್ ಚಪ್ಪಲ್ ರೀ. ಇವ್ರಿಗೆ ಒಂದು ಚಪ್ಪಲ್ ಇಲ್ಲ ನೋಡ್ರಿ ಹೇಳ್ಬೇಕಾದ್ರೆ.
ಇವು ಆ ಚಪ್ಪಲ್ 3 ದಿನ ತರಂಗಿಲ್ರಿ ಈಕಿನ್ ಕೈಯಾಗ. ಏನ್ 3 ದಿನ ತರಂಗಿಲ್ರಿ.
ಸಾಲ್ಯಾಗ ಹೋಯ್ತಂದ್ರೆ ಸಾಲ್ಯಾಗ ಕೈ ಬಿಡ್ತಾವ್ರಿ. ಚಂದ ಐತಿ ಎಸ್ಕೇಪ್.
ಇವಾಗ ನಾನ್ ದಗದ ಒಂದ ಹೇಳ್ಕೊಟ್ಟ.
ಅದ್ರಾಗ ಇಂಡಿಯಾನ ಕಾಣತನ.
ಇಂಡಿಯಾಗ
ನೋಡ್ರಿ, ನೋಡಿ ಪಾತ್
ಆಟೋತನ ಮಾಡ್ಲತ್ತಿಕ್ರೆ ಒಂದ್ ತಾಸಿನ ಪಿಕ್ಚರ್ ಆಕೈತಿ ಅದು ನಿಂದ.
ಐತ್ರದ ಆಯ್ತರ್ರಿ. ನೋಡ್ರಿ, ಹೆಂಗೆ ಐತ್ರಿ. ಕಾಲತ್ತೈತ್ರಿ ನೋಡ್ರಿ, ಎಷ್ಟು ಚಂದ ಹೂವಗಳು ಅದಾವ್ರಿ ನೋಡ್ರಿ.
ನಾ ಸದ್ಯಕ್ಕೆ ಅಂತ ಹೇಳಿಲ್ಲ.
ನಮ್ಮ ಮಾಮ ಸಜ್ಜೆ ಹಾಕ್ಯಾನ ನೋಡ್ರಿ. ನಮ್ಮ ದೇವ್ರ ಗುಡಿ ಐತ್ರಿ ಇಲ್ಲಿ ಕೆಳಗೆ ನೋಡ್ರಿ. ದೇವ್ರ ಗುಡಿ ನೋಡ್ರಿ, ಹೂವಗಳು ಅದಾವ್ರಿ. ಅದ್ರಂತ ಮಲ್ಲಿಗೆ ಗಿಡ ಐತ್ರಿ ನೋಡ್ರಿ.
ಇಲ್ಲ ಮಾಮ
ನೋಡ್ರಿ, ನಮ್ಮ ಮಾಮ ಸಜ್ಜೆ ಹಾಕ್ಯಾನ್ರಿ, ಎಷ್ಟು ಚಂದ ಐತ್ರಿ. ಬಿಡ್ಮ.